ಕರ್ಣ, ಈ ಅರಣ್ಯ ಮಾರ್ಗವು ಕಳೆಯುವ ತನಕ ನನ್ನ ಸಂಗಡ ಬಾ ಕರ್ಣ.
ವಾಸುದೇವ.
ಕರ್ಣ,
ಇಲ್ಲಿಗೆ ತಕೆನ್ನ ಕರೆತಂದೆಯೋ ಸ್ವಾಮಿ. ವಾಸುದೇವ.
ಕರ್ಣ,
ಇಲ್ಲಿಗೆ ತಕೆನ್ನ ಕರೆತಂದೆಯೋ ಸ್ವಾಮಿ. ಮಾಧವ ನೀನು ಮಾನವ ನಾನು. ಪರಮಾತ್ಮ.
ಕರ್ಣ,
ಮಾಧವ ನೀನು ಮಾನವ ನಾನು, ಏತರ ಸಂಬಂಧ ನನಗೂ ನಿನಗೂ. ವಾಸುದೇವ.
ಕರ್ಣ,
ಏತರ ಸಂಬಂಧ ನನಗೂ ನಿನಗೂ, ಇಲ್ಲಿಗೆ ತಕೆನ್ನ ಕರೆತಂದೆಯೋ ಸ್ವಾಮಿ. ವಾಸುದೇವ.
ಕರ್ಣ,
ಜನನಿಯು ಯಾರೋ, ಜನಕನು ಯಾರೋ, ಬಂಧುವು ಯಾರೋ, ಬಳಗವು ಯಾರೋ. ವಾಸುದೇವ. ಜನನಿಯು ಯಾರೋ, ಜನಕನು ಯಾರೋ, ಬಂಧುವು ಯಾರೋ, ಬಳಗವು ಯಾರೋ, ಒಂದು ತಿಳಿಯದೆ ಹತಭಾಗ್ಯನಾದೆ. ವಾಸುದೇವ.
ಕರ್ಣ,
ಒಂದು ತಿಳಿಯದೆ ಹತಭಾಗ್ಯನಾದೆ, ಇಲ್ಲಿಗೆ ತಕೆನ್ನ ಕರೆತಂದೆಯೋ ಸ್ವಾಮಿ. ಮಾಧವ ನೀನು ಮಾನವ ನಾನು. ವಾಸುದೇವ.
ಕರ್ಣ,
ಮಾಧವ ನೀನು ಮಾನವ ನಾನು, ಇಲ್ಲಿಗೆ ಇಲ್ಲಿ ಮಾಧವ ನೀನು ಮಾನವ ನಾನು. ಕೃಷ್ಣ ಕೃಷ್ಣ ಪರಮಾತ್ಮ, ಮಹಾಮಹಿಮನಾದ ನೀವು ಕುಲೈನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ?
ಕರ್ಣ, ಕುಲಹೀನರಲ್ಲಿ ಕಂಡುಬರುವ ಯಾವುದಾದರೂ ಲಕ್ಷಣಗಳು ನಿನ್ನಲ್ಲಿ ಕಂಡುಬರುವವೆ? ನಿಧಾನವಾಗಿ ಆಲೋಚಿಸು.
ವಾಸುದೇವ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲ.
ಕರ್ಣ, ಕುಲಹೀನನಲ್ಲ ಕೇಳೆನ್ನ ಮಾತ. ಕರ್ಣ, ಕುಲಹೀನನಲ್ಲ ಕೇಳೆನ್ನ ಮಾತ, ರವಿ ಅಂಶದಲವತರಿಸಿದ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ. ಮಾತೆ ನಿನ್ನವಳು ಕುಂತಿ, ವರ ಪಾಂಡವರ ಜನನೇ.
ವಾಸುದೇವ,
ಆ ಕರ್ಣ,
ವಾಸುದೇವ,
ಮಾತೆ ನಿನ್ನವಳು ಕುಂತಿ, ವರ ಪಾಂಡವರ ಜನನೇ, ಧರೆಯ ಬೆಳಗುವ ರವಿಯ ಕರುಣದಿ, ಧರೆಯ ಬೆಳಗುವ ರವಿಯ ಕರುಣದಿ, ಮಹಾ ಮಹಿಮನಂದನೆಸಿ ಮೆರೆವ ರವಿಸುತನೆ ಸುಕುಮಾರ ಬಾ, ದೂರಧೀರ ಸುಕುಮಾರ ಬಾ. ತಳಮಳವೇತಕ್ಕೆ ಮಾನದ ಚಿಂತೆ ತೋರೆ ಕರ್ಣ. ಕರ್ಣ
ವಾಸುದೇವ,
ಕರ್ಣ ಕರ್ಣ. ತಳಮಳವೇತಕ್ಕೆ ಮಾನದ ಚಿಂತೆ ತೋರೆ, ಅಮಿತ ಭುವನದೊಳ್ ಕೀರ್ತಿಯ ಪಡೆವೆ. ತಳಮಳವೇತಕ್ಕೆ ಮಾನದ ಚಿಂತೆ ತೊರೆ, ಅಮಿತ ಭುವನದೊಳ್ ಕೀರ್ತಿಯ ಪಡೆವೆ, ಘನತರವೆನ್ನಿಸಿದ ಮೇದಿನಿಯೊಳು ನೀ. ಆ ಕರ್ಣ,
ವಾಸುದೇವ,
ಘನತರವೆನ್ನಿಸಿದ ಮೇದಿನಿಯೊಳು ನೀ ಮಹಾ ಮಹಿಮನೆಂದೆನೆಸಿ ಮೆರವ ರವಿಸುತನೆ ಸುಕುಮಾರ ಬಾ, ದೂರಧೀರ ಸುಕುಮಾರ ಬಾ, ಸುಕುಮಾರ ಬಾ. ಕರ್ಣ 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 ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ.
ವಾಸುದೇವ, ವಾಸುದೇವ,
ಕುಂತಿಯೇ ನಿನ್ನ ಜನನಿ, ಸೂರ್ಯನೇ ನಿನ್ನ ಜನಕ, ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು ಕರ್ಣ.
ವಾಸುದೇವ, ತಾವು ಹೇಳುತ್ತಿರುವುದು ಆಶ್ಚರ್ಯವಾಗುತ್ತಿಲ್ಲವೇ? ಓಹೋ, ಮರೆತಿದ್ದೆ, ಇದು ಯುದ್ಧ ಕಾಲ. ನೀನಾದರೂ ಆ ಪಾಂಡವರ ಪಕ್ಷಪಾತಿ. ಆ ಪಾಂಡವರ ತಲೆಯನ್ನು ಕಾಯಲು ನನ್ನನ್ನು ಈ ರೀತಿ ವಂಚಿಸುತ್ತಿರುವೆ ದೇವ.
ಕರ್ಣ, ರಾಜಾದಿ ರಾಜನೆನಿಸಿ ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡಬೇಕಾದ ನೀನು ಈ ರೀತಿಯಲ್ಲಿ ಪರರ ಸೇವೆಯಲ್ಲಿ ತಲ್ಲೀನರಾಗಿ ಕೈಕೊಟ್ಟಿಕೊಳ್ಳುವುದು ಧರ್ಮವೇ? ಆಲೋಚಿಸಿ ನೋಡು.
ವಾಸುದೇವ, ಬಹುದಿನ ನೊಂದೇ ಬಂಧುಗಳಾರೆಂದು. ವಾಸುದೇವ,
ಕರ್ಣ,
ಬಹುದಿನ ನೊಂದೇ ಬಂಧುಗಳಾರೆಂದು ಇಂದು ವದನ ಕಪ ಅಪನಿಂದೆಯಲಿ ನೊಂದೆ. ವಾಸುದೇವ,
ಕರ್ಣ,
ಇಂದು ವದನ ಕಪ ಅಪನಿಂದೆಯಲಿ ನೊಂದೆ, ಬಂದು ವಿಮೋಚನ ಮಾರ್ಗವನರಿಯದೆ. ಪರಮಾತ್ಮ
ಕರ್ಣ,
ಬಂದು ವಿಮೋಚನ ಮಾರ್ಗವನರಿಯದೆ ದೇವಾ ಶೋಧನೆ ಏನಿದು ವಿಧಿಸಾಪ, ಪಾಪಿಯಾದೆ ಪರಿತಾಪ ಕೀಡಾದೆ. ಪರಮಾತ್ಮ
ಕರ್ಣ,
ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಶೋಧನೆ ಏನಿದು ವಿಧಿಸಾಪ. ವಾಸುದೇವ
ಕರ್ಣ,
ಜನ್ಮ ರಹಸ್ಯದ ಆಂತರ್ಯವರಿತು ಜನ್ಮದಾತೆಯ ನಿರ್ದಯವರಿತು. ಕೃಷ್ಣ ಕೃಷ್ಣ ಜನ್ಮ ರಹಸ್ಯದ ಆಂತರ್ಯವರಿತು ಜನ್ಮದಾತೆಯ ನಿರ್ದಯವರಿತು. ಪರಮಾತ್ಮ
ಕರ್ಣ,
ಜನ್ಮ ರಹಸ್ಯದ ಆಂತರ್ಯವರಿತು ಜನ್ಮದಾತೆಯ ನಿರ್ದಯವರಿತು. ಜೀವಿಸಲೇ ಪರೆ ಸಹಜರ ಸಮಗೋಡೆ. ಪರಮಾತ್ಮ
ಹಾ ಕರ್ಣ,
ಜೀವಿಸಲೇ ಪರೆ ಸಹಜರ ಸಮಗೋಡೆ ಪಾತಕಿ ಜೀವನ ಸಂಕಟ ಕಾರಣ. ಪರಮಾತ್ಮ
ಕರ್ಣ,
ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆ ಏನಿದು ವಿಧಿಸಾಪ, ಪಾಪಿಯಾದೆ ಪರಿತಾಪ ಕೀಡಾದೆ. ಪರಮಾತ್ಮ
ಕರ್ಣ,
ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಶೋಧನೆ ಏನಿದು ವಿಧಿ ಶಾಪ, ವಿಧಿ ಶಾಪ, ವಿಧಿ ಶಾಪ. ವಾಸುದೇವ, ಆ ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ನಾನು ಅವರನ್ನೇ ಯುದ್ಧ ಮಾಡಿದರೆ ರವರವಾದಿ ನರಕವು ಪ್ರಾಪ್ತಿಯಾಗುವುದಿಲ್ಲವೇ?
ಕರ್ಣ,
ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಇಂತಹ ಸಮರ ಮಹೋತ್ಸವದಲ್ಲಿ ಉತ್ಸಾಹ ಭರಿತನಾಗಿದ್ದ ಎನಗೆ ಎಂತಹ ಉಭಯ ಸಂಕಟವನ್ನು ತಂದೊಡ್ಡಿದೆ ದೇವಾ, ಎಂತಹ ಉಭಯ ಸಂಕಟವನ್ನು ತಂದೊಡ್ಡಿದೆ.
ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ವಾಸುದೇವ, ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳೇನಿರುವು ಪರಮಾತ್ಮ?
ಏಕಿಲ್ಲ ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗಲೇ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳ ಉಪದೇಶ ಹೊಂದಿದಳು. ಆ ಮಂತ್ರಗಳು ಫಲಿಸುವುದೋ ಇಲ್ಲವೋ ಎಂದು ಮೊದಲನೇ ಮಂತ್ರವಾದ ಆ ಸೂರ್ಯ ಮಂತ್ರವನ್ನು ಜಪಿಸಿದಾಗ ನೀನಾಗ ಜನಿಸಿದೆ. ಲೋಕಪವಾದಕ್ಕೆದುರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಳಿಬಿಟ್ಟಳು.
ವಾಸುದೇವ,
ಆ ನಂತರ ಸೂತರು ನಿನ್ನನ್ನು ಸಾಕಿ ಸಲುಹಿದರು. ಈಗ ಆ ದುರ್ಯೋಧನನ ಬಳಿಯಲ್ಲಿ ಮಾಂಡಳಿಕನಾಗಿರುವೆ. ಈಗಲೂ ನನ್ನೊಡನೆ ಬಾಕರ್ಣ. ಕೌರವರನ್ನು ಪಾಂಡವರನ್ನು ನಿನ್ನ ಪಾದದ ಮೇಲೆ ಕೆಡುವೆನು. ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ಹಸ್ತಿನಾವತಿಯ ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡುವಂತೆ ಬಾಕರ್ಣ ಬಾ.
ವಾಸುದೇವ, ತಾವು ಹೇಳುವ ಮಾತು ಸತ್ಯವಾಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಈನ ಸೂತನೆಂದು ಹೀಯಾಳಿಸುತ್ತಿದ್ದರಲ್ಲ, ನಾನಿಂಥವನೆಂಬ ವಿಚಾರವು ಅವರಿಗೆ ತಿಳಿಯದೆ ದೇವ?
ತಿಳಿಯದು ಕರ್ಣ. ಅದು ಅಲ್ಲದೆ ನಿನ್ನ ತಾಯಿಯಾದ ಕುಂತಿದೇವಿಗೂ ಸಹ ಈ ವಿಷಯ ತಿಳಿಯದು. ನಿನ್ನನ್ನು ನೋಡಿದಾಗಲೆಲ್ಲ ನಿನ್ನ ತಾಯಿಯಾದ ಕುಂತಿದೇವಿಯು, ಪರಮಾತ್ಮ, ಆ ಕರ್ಣನಾರು, ಆತನನ್ನು ನೋಡಿದರೆ ನನಗೆ ಮರುಕ ಉಂಟಾಗುವುದೆಂದು ಪದೇ ಪದೇ ನನ್ನನ್ನು ಕೇಳುತ್ತಿರುತ್ತಿದ್ದಳು. ಹೀಗೆ ತಾನೇ ನಿನ್ನ ಜನ್ಮರಹಸ್ಯವನ್ನು ನಿನ್ನ ತಾಯಿಯಾದ ಕುಂತಿದೇವಿಗೆ ತಿಳಿಸಿ ಬಂದಿರುವನು. ಅವಳು ನಿನ್ನನ್ನು ನೋಡುವ ಸಂಭ್ರಮದಿಂದ ಗಂಗಾತೀರಕ್ಕೆ ಬರುವಳು. ಕರ್ಣ, ಅವಳ ಮನಸ್ಸನ್ನು ನೋಯಿಸಬೇಡ, ಸಂತೋಷಪಡಿಸು. ಕರ್ಣ, ನಾನು ಬಂದು ಬಹಳ ವೇಳೆ ಆಯಿತು, ನಾನಿನ್ನು ಬರಲೇ?
ಹಾಗೆಯೇ ಆಗಲಿ ದೇವ.
ಕುಂತಿ ಸುತ.
ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವನ್ನೇ ತನ್ನ ಉಸಿರೆಂದು ನಂಬಿರುವ ಆ ಧರ್ಮರಾಯನು ನನ್ನ ಸಹೋದರನೇ. ಸಾವಿರ ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಆ ಭೀಮಸೇನನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ಆ ನಕುಲ ಸಹದೇವರು ನನ್ನ ಅನುಜರೇ. ಪಾಂಡುರಾಜ, ಕುಂತಿದೇವಿ, ಮಾದ್ರಿ ದೇವಿಯವರು ನನ್ನ ಜನನಿ ಜನಕರೇ. ಸ್ವತಃ ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿಯೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನೇ ಹೊಂದದ ಹಾ ನನ್ನ ಪರಮ ವೈರಿ ಅರ್ಜುನನು ನನ್ನ ಸಹೋದರನೇ. ಅರ್ಜುನ, ಅರ್ಜುನ, ನಾನು ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವನಲ್ಲ. ನಿನ್ನ ಶಿರಸ್ಸು ಈ ಭೂಮಿಯ ಮೇಲೆ ಬಿದ್ದು ರಕ್ತದ ಮಡಿವಿಲಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲಿ, ಹೇಗೆ ನೋಡಲಿ? ಯಾವ ಪೂರ್ವಜನ್ಮದ ಪಾಪದ ಫಲವಾಗಿ ಸೂತನೆಂಬ ಅಪವಾದಕ್ಕೆ ಸಿಲುಕಿ ಚಿಕ್ಕದಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇದುವರೆಗೂ ಬಂಧು ಬಾಂಧವರ್ಯಾರೆಂದೇ ತಿಳಿಯದೆ ವ್ಯಥೆ ಪಡುತ್ತಿದ್ದ ಎನಗೆ ಇಂದು ಬಂಧು ಬಾಂಧವರ್ಯಾರೆಂದು ತಿಳಿದ ಬಳಿಕ ಮನಸ್ಸಿಗೆ ಎಂತಹ ಉಭಯ ಸಂಕಟ ಪ್ರಾಪ್ತಿಯಾಯಿತು. ಏ ಪಾಪಿಕರ್ಣ, ಪಾಂಡು ಪುತ್ರನಾಗಿ ಜನಿಸಿ ಪಾಂಡು ಕುಮಾರರನ್ನೇ ಕೊಲ್ಲಲು ಹೊರಟಿರುವೆಯಾ? ಕೊಲಲೇ ಪಾಂಡು ಕುಮಾರರಂ ಕೊಲ್ಲಲೇ, ಕೊಲಲೇ ಪಾಂಡು ಕುಮಾರರಂ ಕೊಲ್ಲಲೇ, ದುರದೋಳ್ ತಮ್ಮಂದಿರಂ ನಾಂ ಕೊಲ್ವುದೇ. ಕೊಲದೆ ನಾಂ ಬಿಟ್ಟೊಡೆ, ಕೊಲದೆ ನಾಂ ಬಿಟ್ಟೊಡೆ, ಈ ದರೆಯೊಳ್ ಕೌರವೇಂದ್ರನು ಸುಖ ಸಂಪತ್ತಿ ನಿನ್ ಬಾಳ್ವೆನೇ.
ಛಲದಿಂಪಾರ್ತನ ಶಿರವಂತರಿದೋ. ಅಯ್ಯೋ ಅರ್ಜುನ, ಛಲದಿಂಪಾರ್ತನ ಶಿರವಂತರಿದೋ ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲಾಗುವುದೇ. ಪಾರ್ಥನ ಘೋರ ಸರಕೆ ನಾನ್ ತುತ್ತಾಗಲೇ. ನಾಂ ಸಾಯಲೇ.